ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಾಂ ಅಣ್ಣ.
ಇದೊಂದು ಆಟೋ ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಾಂ ಅಣ್ಣ, ಹೌದಣ್ಣ.
ಯಾವ್ದಿದು? ಬಜಾಜ್ ಯಾವ್ದಿದು?
ಬಜಾಜ್ ಅಣ್ಣ.
ಬಜಾಜ್ ಯಾವುದು? ಬಜಾಜ್ ಆಟೋನಾ?
ಹಾಂ, ಬಜಾಜ್ ಅಣ್ಣ, ಬಜಾಜ್ ಮ್ಯಾಕ್ಸಿಮಾ.
ಮಾಡಲ್ ಎಷ್ಟು? ಮಾಡಲ್ ಎಷ್ಟು?
17 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಆಗಿದೆ ಅಣ್ಣ, ಇನ್ಸೂರೆನ್ಸ್ ಪಾಸಿಂಗ್ ಡ್ಯೂ ಆಗಿದೆ ಅಣ್ಣ, ಮಾಡಿಕೊಡ್ತೀನಿ ನಾನು.
ಮಾಡಿಸ್ಕೊಡ್ತೀರಾ?
ಹಾಂ ಅಣ್ಣ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನೂ ಇಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಇದೆ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಅಣ್ಣ.
ನೀವು ಫಸ್ಟ್ ಓನರ್?
ಹಾಂ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 40,000 ಮೇಲೆ ಆಗಿದೆ ಅಣ್ಣ.
40,000 ಮೇಲೆ ನೋಡಿದ್ಯಾ?
ಹಾಂ ಅಣ್ಣ.
ಇಂಜಿನ್ ಗಾಡಿ ಚೆನ್ನಾಗಿದೆಯಾ?
ಅಂದರೆ ಹೇಳ್ತಿ ರನ್ನಿಂಗ್ ಏನು. ಹಾಂ ಅಣ್ಣ, ಇಂಜನ್ ಎಲ್ಲ ಪೂರಾ ಇಂಜನ್ ಓವರ್ಹಾಲಿಂಗ್ ಮಾಡಿಸಿದ್ದೆ ನನ್ನ ಗಾಡಿನ. ಇಲ್ಲೇ ಹುಬ್ಳಿಯಲ್ಲಿ ಮಾಡಿಸಿದೆ ನನ್ನ.
ಹೌದಾ?
ಈಗ ಮಾಡಿಸಿ ಒಂದು 2.5 ತಿಂಗಳು ಆಯ್ತಣ್ಣ.
ಟೈರ್ಗಳು?
ಟೈರ್ ಇನ್ನೂ ಇದೆ ಅಣ್ಣ, 90% ಇದೆ ಅಣ್ಣ.
90% ಇದೆಯಾ?
ಹಾಂ ಅಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಇದಣ್ಣ ಒಂದು 25ರ ಮುಂದೆ ಕೊಡ್ತೇನ.
25 ಮುಂದೆ ಕೊಡ್ತದ?
ಹಾಂ ಅಣ್ಣ, 30ರ ಸನೇ ಕೊಡ್ತೇನೆ.
ಆಕ್ಸಿಡೆಂಟ್ ರಿಪೇರಿ
ಏ ಒಟ್ಟೆ ಏನಿಲ್ಲ ಅಣ್ಣ.
ಆ ಥರ ಏನಾಗಿಲ್ಲ?
ಏನಾಗಿಲ್ಲ ಅಣ್ಣ.
ಲೊಕೇಶನ್ ಇಲ್ಲ ಅಂದ್ರೆ?
ಲೊಕೇಶನ್ ಅಣ್ಣ, ಇದು ಕಿತ್ತೂರ್ನ, ಕಿತ್ತೂರು ಅಂತ ಒಂದು 10 ಕಿಲೋಮೀಟ್ರು ಒಳಗಡೆ ಬರ್ಬೇಕಣ್ಣ, ಮಾರ್ಕಿಂಗ್ ಕೊಪ್ಪ ಅಂತೇಳಿ.
ಕಿತ್ತೂರಿಂದ 10 ಕಿಲೋಮೀಟರ್ ಆಗ್ತದಾ?
ಹಾಂ ಅಣ್ಣ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅಣ್ಣ, ನಾವು 1.75 ಹೇಳ್ತಾ ಇದೀವಿ.
ಎಷ್ಟಣ್ಣ?
1.75 ಅಣ್ಣ.
1.75.
ಹಾಂ ಅಣ್ಣ. ಏನು ನೆಗೋಸಿಯಬಲ್ ಮಾಡಿಕೊಡ್ತೀವಿ ಅಣ್ಣ.
ಫೈನಲ್ ಎಷ್ಟಕ್ಕೆ ಆಗ್ತದೆ?
ಹಾಂ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ?
ಏನು ನೋಡಿ, ನೆಗೋಸಿಯಬಲ್ ಮಾಡಿಕೊಡೋಣ ಅಣ್ಣ, ನಿಮ್ಮ ಕಡೆಯಿಂದ ಯಾರಾದರೂ ಬಂದರೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಆಗ್ತದಾ?
ಹಾಂ ಅಣ್ಣ.
ಎಲ್ಲರಿಗೂ ಮಾಡ್ತೀರಾ ಫೈನಲ್ ಇದು?
ಹಾಂ, ನೋಡಿ ಅಣ್ಣ, ಇನ್ಸೂರೆನ್ಸನ್ನು ನಾವೇ ಪಾಸಿಂಗ್ ನಾವು ಮಾಡಿಕೊಡ್ಬೇಕಾದ್ರೆ 1.65 ಬಂದರೆ ಬಿಡ್ತೀನಿ ಅಣ್ಣ.
1.65, ಹ್ಞೂ.
ಹಾಂ ಅಣ್ಣ.
1.65 ಫೈನಲಾ?
ಹಾಂ ಅಣ್ಣ, ಇಲ್ಲ ಅಂದ್ರೆ ಅವರು ಮಾಡಿಸ್ಕೊತಾರಂದ್ರೆ 1.55ರ ತನಕ ಬಂದರೆ ಬಿಡ್ತೀನಿ ಅಣ್ಣ.
1.50. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ, ಆಯ್ತು.
Thank you.
ಆಯ್ತು, ಇಡ್ಲಾ?